ಮಗಳೇ ಬವ್ವ ಬೈಲಿ.
ಅಪ್ಪ.
ಬವ್ವ ಇಲ್ಲಿ ಬೈಲಿ.
ಅಪ್ಪ ಹುಷಾರಾದ?
ಉಂಕನವ ಹುಷಾರಾದೆ. ಎಲ್ಲೋಗಿದೆ?
ನಾನು ಮಾರಿಗುಡಿ ತಕ ಹೋಗಿದ್ದೆ ಕಣಪ್ಪ. ಮಾಮಿ ಬೇಡ್ಕ ಬರೋದೆ ನಮ್ಮ ಅಪ್ಪಂಗೆ ಬೇಗ ಹುಷಾರಾಲಿ ಅಂದ್ಬಿಟ್ಟು.
ಅಯ್ಯೋ ನನ್ನ ಕಂದ ಹೆಂಗಂತದ್ ನೋಡವ.
ಏನಂತ್ರಿ?
ನನ್ನ ಮಗಳು ಮಾರಿಗುಡಿಗೆ ಹೋಗಿದ್ಲಂತ ಕಲೆ ಬೇಡ್ಕೊ ಬರಕ್ಕೆ ದೇವ್ರ ಬೇಗ ಹುಷಾರಲ್ಲಿ ನಮ್ಮ ಅಪ್ಪ ಅಂದ್ಬಿಟ್ಟು.
ಅಯ್ಯೋ ಅಪ್ಪ, ಸತ್ ಸತ್ ಹುಟ್ಟಿದಿ ಹೋಗಪ್ಪ. ನನಗಂತೂ ಒಸಿ ಎದ್ರಕ್ಕಾಗಿತ್ತಿಲ್ಲ ಕಣ್ರಿ. ಇನ್ನು ಅತ್ತೆ ಸುಮ್ಮನಾದದ, ಒಸಿ ಬೋದದ, ಏನು ಮಾಡೋದು ಅನ್ಕೊಂಡು ಒಸಿ ಯತ್ನೆ ಆಗಿತ್ತಿಲ್ಲ. ಬೋಯದ ಹೆಂಗಾರೆ ಅಲ್ಲಿ ನಿಮ್ ಕಳ್ಕೊಂಡ್ರೆ ಮತ್ತೆ ಹೆಂಗ್ ಮಾಡೋದು ಏನು ಎಂತು ಅನ್ಕೊಂಡು ಒಸಿ ಯತ್ನೆ ಆಗಿತ್ತಿಲ್ಲ.
ಲೇ ದೇವ್ರು ನನಗೆ ಪಾಪ ಅತ್ತೆ ಮಾವ ಒಸಿ ಪರ್ದಾಡಿದ್ರ ಅಲ್ಲ, ನಮ್ಮ ಅವ್ವ ಯಾವ ಬುದ್ಧಿ ಕಲ್ತವಳೆ ನೋಡ್ಲೆ. ಹಾಂ, ನನ್ನ ಮಗನಿಗೆ ಹುಷಾರಿಲ್ಲ, ಅವನ ಹುಷಾರು ಮಾಡಬೇಕು ಅನ್ನೋದು ಬರ್ಲಿವಲ್ಲ ನಮ್ಮ ಅವ್ವನಿಗೆ. ಯಾವ ಥರ ಬುದ್ಧಿ ಕಲ್ತಾಳು ನೋಡು. ಮತ್ತೆ ಈ ದುರ್ವಾಸೆ ದುರ್ಬುದ್ಧಿನೇ ಕಲ್ತ್ಕೊ ಬಂದ್ಲಲ್ಲ ಇಲ್ಲಿ ಗಂಟ್ಲುವೆ, ಯಾವ ಥರ ಬುದ್ಧಿ ಕಲ್ತಿದ್ದಾಳು. ಎತ್ತು ಮಗನಿಗೆ ಹುಷಾರಿಲ್ಲ ಅಂದ್ರೆ ನಮ್ಮ ಅವ್ವನ್ಗಳು ನಿಂತ್ಕೊಂಡಿಲ್ವಲ್ಲೇ. ನಾನು ಅದನ್ನೇ ಯತ್ನೆ ಮಾಡ್ತಾನೆ. ಪಾಪ ನಿಮ್ಮ ಅವ್ವ ಅಪ್ಪ ಎಷ್ಟೊಂದು ಬಟ್ಟಾಡಿದ್ರು, ಎಷ್ಟೊಂದು ಇದು ಮಾಡಿ ಓಡಾಡ್ಕೊಂಡು ಮಾಡಿದ್ರು. ಯಪ್ಪ ನಮ್ಮ ಅವ್ವ ಇಂಥ ದುರ್ಬುದ್ಧಿ ಏನು ದುಡ್ಗೆ ಅದೇನು ಹೇಳ್ತಿದ್ರಂತೆ ಹಂಗೆ ಕಸ ತಿನ್ನಕ್ಕಾದತ್ತೆ ದುಡ್ಗೆ.
ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಿ, ಇನ್ನೇನು ಮಾಡೋಕ್ಕಾಗದು? ನಮ್ಮ ಮನೆಗೆ ಬಂದು ಹುಷಾರ್ ತಪ್ಪಿರೋದಲ್ವಾ, ಅದ್ಕಂಗೆ ಆಡೋದೇ ಅತ್ತೆ ಬುಡಿ. ಅದಕ್ಕೆ ಅವ್ರನ್ನ ತಪ್ಪು ಮಾಡೋಕ್ಕಾಗದ ನಾವು.
ಹಂಗಾರೆ ಅಲ್ಲಿ ಕಲೆ ಜ್ಞಾನ ಬೇಕು ತಾನೆ, ನನ್ನ ಮಗನಿಗೂ ಹುಷಾರಿಲ್ಲ, ನನ್ನ ಮಗನ ಮೊದಲು ಹುಷಾರು ಮಾಡಬೇಕು ಅನ್ನೋದು ಎಲ್ಲಿದೆ ನಮ್ಮ ಅವನಿಗೆ? ಹಾಂ, ಬಂದ್ಬಿಟ್ಟು ನೋಡ್ಕೊಂಡು ಹೊಸಾರ ಜಗಳ ಮಾಡ್ಬಿಟ್ಟು ಹೋಯ್ತಾಳಲ್ಲ, ಏನಾದ್ರು ಹೆಚ್ಚು ಕಮ್ಮಿಯಾಗಿ ಸತ್ತೋಗ್ಬಿಟ್ಟಿದ್ರು ಹಂಗೆ ತಾನೆ? ಹಾಂ, ನನ್ನ ಮಗ ನನ್ನ ಮಗನ ಜೀವ ಉಳಿಸ್ಕೊಳ್ಳೋದು ಮೊದಲು ಅನ್ನೋದು ಎಲ್ಲಿ ಬತ್ತು ಹೇಳು?
ಸಿಕ್ಕಿಲ್ಲ ಸುಮ್ಮನಿರಿ, ಏನು ಮಾಡೋಕ್ಕಾಗದು? ಅವ್ರ ಬುದ್ಧಿ ಕಲ್ತಿರೋ ಬುದ್ಧಿ ಬಿಟ್ಟಾರೆ ಯಾವಾಗಲೂ ಹಂಗೆ ತಾನೇ ಅತ್ತೆ. ಬರೀ ದುಡ್ಡು ದುರಾಸೆ ತೋರೋದೇ ಆಯಿತು. ಇನ್ನೇನು ಹಾಕಿ ಇನ್ನೇನು ಮಾಡಿರಿ?
ಏನಾರೇ ಅಲ್ಲಿ ನಮ್ಮ ಅವ್ವನ ಬುದ್ಧಿ ನಂಗೆ ಒಂಚೂರು ಹಿಡಿಯಕ್ಕಿಲ್ಲ ಮಾತ್ರ. ಮಗ ಹೆಂಗ ಪರವಾಗಿಲ್ಲ ಹುಷಾರಾಗಿದ್ದದ?
ಉಂಕನಪ್ಪ ಹುಷಾರಾಗ ಅವ್ರೆ.
ಹುಷಾರಾಗಿ ಈಗ ಸುಮ್ಕಿರಿ, ಏನು ಗಾಬರಿ ಬೇಡಿ. ಅಯ್ಯೋ ನನಗಂತೂ ಬೆಚ್ಚಿಟ್ಟು ಬೆಳಗಾನು ನಿದ್ದೆನೇ ಬರ್ಲಿಲ್ಲ ಕಣಪ್ಪ. ಏನು ಎಂತೋ ಏನದು ಅಂದ್ಕೊಂಡು ಹೆಂಗೋ ಸದ್ಯಕ್ಕೆ ಬೇರೆ ಭಾಳವ ಕೆಲಸ ಮಾಡದೆ.
ಅಲ್ಲ ಕಣಪ್ಪ, ಹುಲಿ ಚಿರತೆ ಇರಕ್ಕೆ ಕಾಡ್ಗೆ ಹೋಗಕ್ಕೆ ಎಲ್ಲ ಎದುರ್ಕತ್ತಾರೆ ಅಂಥದ್ರಲ್ಲಿ ನೀನು ಹೋಗಿ ತಗ ಬಂದಿದ್ಯಲ್ಲಪ್ಪ ನೀನು. ಆ ಬೇರ್ತು ಹುಡ್ಕೊಂಡು ಕಾಡೊಳಗೆ ಹೋಗಿದೆಯಲ್ಲ ನೀನು. ಅಯ್ಯಪ್ಪ, ನಿನ್ಗೆ ಏನಾರು ಹೆಚ್ಚು ಕಮ್ಮಿ ಆಗಿರೋ ಏನು ಗತಿ? ಆ ಕಾಡೊಳಗೆ ಹೋಗಿರೋದ್ರಲ್ಲಿ ನೀನು ಒಬ್ನೇನೋ ಈಚೆಗೆ ಬಂದಿರೋನು ಅಲ್ಲ, ಯಾಕಪ್ಪ ಹೋಗಿದೆ ನೀನು?
ಅಯ್ಯೋ ನಮ್ದೇನು ಸುಮ್ಮನಿರವ, ಇವತ್ತಿದ್ದು ನಾಳೆಗೆ ಸಾಯೋರು ಬದುಕಿ ಬಾಳಬೇಕಾದ್ರೆ ನೀವು ತಾನೇ. ಹೆಂಗೋ ನೀವು ಚೆನ್ನಾಗಿರೋ ಸಾಕು, ನನಗೇನಿಲ್ಲ ಕಣವ. ನಂದು ಇವತ್ತೈದು ನಾಳೆಗೆ ಸಾಯಿ, ಈಗ ಸಂದ್ರೆ ಸಾಯ್ಲಿ, ನೀವು ನೆಮ್ಮದಿಯಾಗಿರೋದು ನೋಡ್ಬಿಟ್ಟು ಸತ್ತೋಗ್ಬೇಕು ಅಷ್ಟೇ ನಾನು. ಅಯ್ಯೋ ಮಾವ ಯಾಕಂಗಂದಿರಿ ಸುಮ್ಕಿರಿ ನೀವು, ನೀವು ಸರಿ ಬಿಡಿ, ಹಂಗೆಲ್ಲ ಯಾಕಂದಿರಿ ನೀವು? ನೀವು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರೋದ. ನಾನೇ ಭಾಳ ಇದು ಮಾಡ್ಬಿಟ್ಟೆ ಕಣ್ಮಾವ, ನೀವು ಬೇಜಾರು ಮಾಡ್ಕೋಬೇಡಿ, ನಾನು ಅರ್ಥ ಮಾಡ್ಕೊಳ್ದನಿಯ ನಿಮ್ಮನ್ನ ಭಾಳ ತಪ್ಪಾಗಿ ತಿಳ್ಕೊಬಿಟ್ಟೆ. ಅಯ್ಯೋ ಬಿಡಪ್ಪ ಪಾಪ, ನೀನೇನು ತಪ್ಪಾಗಿ ತಿಳ್ಕೊಂಡೆ? ಏನು ಬರ್ತಾನೆ ನಮ್ಮನೆ ಅಚ್ಚುಕಟ್ಟಾಗಿ ಉಣ್ಣಕ್ಕೆ ತಿನ್ನಕ್ಕೆ ತಂದ್ಕೊಂಡಿಲ್ವಲ್ಲ ಅಂತ ನಿನಗೂ ಬೇಜಾರಾಯ್ತದೆ. ಅಲ್ಲಿ ಸಾಕಾಗಬೇಕಾಗಿ ಬಂದು ಒಂದು ನಾಲ್ಕು ದಿವಸ ನಿಮ್ಮದಾಗಿ ದುಡ್ಡು ಬರೋದ ಅನ್ಕೊ ಬಂದಿರ್ತೀಯ, ಎಲ್ಲೂ ನಮ್ಮ ಬರ್ತನ ನೋಡಿದಾಗ ನಿನಗೂ ಕೋಪ ಬರ್ತದೆ ಬಿಡು ಆಯಿತು. ಅಯ್ಯೋ ಅದೇ ಯಾಕಂಗಂದಿರಿ ಸುಮ್ಕಿರಿ ಮಾವ, ನಿಜಕ್ಕೂ ಅತ್ತೆ ನೀವು ಇಷ್ಟೊಂದು ಒಳ್ಳೆಯವರು ಅಂತ ನಂಗೆ ಗೊತ್ತಿತ್ತಿಲ್ಲ. ನಮ್ಮ ಅವ್ವನಿಗೆ ನಾನು ಬೇಕಾಗಿಲ್ಲ ಅನ್ಕೊಂಡು ಬಿಟ್ಟು ಹೋದಳು. ಹುಷಾರು ತಪ್ಪಿರೋ ಮಗನ ನೋಡ್ಬಿಟ್ಟು ಹೋಗಕ್ತಾನೆ ಹೆಂಗೆ ಬಂದು ಮನ್ಸ್ಬೋತ್ ನಮ್ಮ ಅವ್ವನ. ನೋಡಿ ನಮ್ಮ ಅವ್ವ ಯಾವ ಬುದ್ಧಿ ಕಲ್ತಿದ್ದಾಳು ಅಂತ. ಅಪ್ಪ ಅವ್ರದ್ದೇನು ತಪ್ಪಿಲ್ಲ, ನಮ್ಮ ಮನೆಗೆ ಬಂದು ಹುಷಾರು ತಪ್ಪಿದ ಮೇಲೆ ನಾವೇ ಹುಷಾರು ಮಾಡಬೇಕು, ಅವ್ರದ್ದೇನು ತಪ್ಪಿದದು ನೀವೇನು ಮಾತಾಡೋಕೆ ಹೋಗ್ಬೇಡಿ ನೀವು ಅಲ್ಲಿ. ಆಗಿದಾಯ್ತು ಹೋಗಿದಾಯ್ತು, ಅದನ್ನ ಈಗ ಮಾತಾಡ್ತಾನೆ ಸರಿ ಬಂದದ, ಏನು ಮಾತಾಡ್ತಾನೆ ಏನು ಉಪಯೋಗ ಆಯ್ತದೆ ಹೇಳಿ? ಏನು ಮಾತಾಡೋಕೆ ಹೋಗಿರಿ ಮಾವ? ಅರ್ತ್ಕೊಂಬಾಳವ್ರಿಗೆ ಏನು ಬೇಕಾದ್ರೂ ಮಾತಾಡ್ಬೋದು, ಅರ್ಥ ತಿಳುವಳಿಕೆ ಇಲ್ದವ್ರಿಗೆ ಏನು ಮಾತಾಡ್ತಾನೆ ಏನು ಪ್ರಯೋಜನ ಹೇಳಿ? ನಾನು ಏನು ಮಾತಾಡೋಕ್ಕಿಲ್ಲ ಕದ್ ಬಿಡಿ.
ಮಗ ಹೆಂಗಿದ್ದದ್ನೇ, ಹುಷಾರಾಗಿದ್ದದ?
ಕನವ ಹುಷಾರಾಗ ಅವ್ರೆ, ರಾತ್ರಿನೂ ಒಂದ್ಸತಿನೂ ಹೋಗಿಲ್ಲ, ಹುಷಾರಾಗ ಅವ್ರೆ, ಸುಸ್ತೆಲ್ಲ ಕಮ್ಮಿ ಆಗಿದ್ದದಂತೆ.
ಹೆಂಗ ಹುಷಾರು ಮಾಡ್ಕೊಳ್ಳಿ, ಇರಿ ಒಂದು ವಾರ ನೀವು ಹೋಗಿರಂತೆ, ಒಂದು ವಾರ ಇರಿ, ಹುಷಾರಾಗ್ಬಿಟ್ಟು ಅಚ್ಚುಕಟ್ಟಾಗಿ ಹೋಗಿರಂತೆ.
ಇಲ್ಲಕ್ಕ ಸುಮ್ಕಿರಿ, ಇನ್ನೂ ಅವ್ವ ಅದೇನು ಮಾಡ್ಕೊಂಡಿದ್ದಾಳೆ ಏನೋ ಅಲ್ಲಿ ನೋಡ್ಬೇಕಲ್ಲ. ಅವಳು ಕೂಡ ಆಡ್ಕೊಂಡು ಕೂತ್ಕೊಂಡ್ರೆ ಬದುಕು ಭಾಳ ಹೋಯ್ತದೆ. ಬತ್ತೀನಿ ಸುಮ್ಮನಿರಿ, ನೀನು ಇರ್ಲಿ ಗೌರಿ. ಆವತ್ತಿನ ಬಂತವಿಂದ ಬರೀ ನಾನು ಓಡಾಟ ನೋಡೋದೇ ಆಯಿತು. ಇರು ನೀನು ಒಂದು ಹದಿನೈದು ದಿವಸ ನಾನು ಬರ್ತೀನಿ, ವಾರಕ್ಕೊಂದ್ಸತಿ ಬರ್ತೀನಿ, ನೆಮ್ಮದಿಯಾಗಿರು ನೀನು.
ಅಯ್ಯೋ ರೀ, ಅತ್ತೆ ಸುಮ್ಮನದ ಬುಡುಟ್ ಬಂದವನಲ್ಲ ಅಂದ್ಬಿಟ್ಟು ಆಮೇಲೆ ನಿಮ್ಮ ಕೂಡ ಜಗಳಕ್ಕೆ ಬೀಳ್ತದೆ, ಬೇಡ ಸುಮ್ಕಿರಿ ನಡೀರಿ ಹೋಗದ.
ಅದು ಹೆಂಗೆ ಜಗಳ ಬಿದ್ದಳು ನೋಡ್ತೀನಿ ಸುಮ್ಕೆ ನಾನುವೇ. ಹಿರಿ ಸೊಸೆ ಹಿರಿ ಮಗನ್ನೇ ಹೆಚ್ಚಾಗಿ ಕೂತದೆ, ಅವರು ಶ್ರೀಮಂತಿಗೆ ಇದ್ರೆ ಅವ್ರ ಮಟ್ಟಿಗೆ ಇರ್ತದೆ, ನಮ್ಗೆ ಕೊಟ್ಟಾರ. ಒಳ್ಳೆ ನಮ್ಮ ಒಂದೊಳೆ ನಮಗೂ ಏನೋ ಕೊಟ್ಟಾರಂಗೆ ಆಡ್ತದೆ. ನಮಗೇನು ಮಾತಾಡಿದ್ರೆ ಮಾತಾಡಕ್ಕೆ ಬರೋಕಿಲ್ವಾ ನಾವು? ಏನಪ್ಪ ಅಂದರೆ ಸುಮ್ಮನೆ ಮಾತಾಡ್ಬಿಡ್ದು. ಆಗ್ಲಿಂದ ನಮ್ಮ ಅವ್ನಿಗೆ ಇಂತಿರಿಕ ಮಾತಾಡಿಲ್ವಲ್ಲ ಅನ್ಕೊಂಡು ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದಕ್ಕೆ ನಮ್ಮ ಅವ್ನ ಅತಿ ಆಗಿರೋದು. ಅವ್ರ ಅವ್ರ ಶ್ರೀಮಂತಿಗೆ ಇದ್ರೆ ಅವ್ರಿಗಿರ್ತದೆ, ನಮಗೆ ಕೊಟ್ಟಾರ ನಮಗೆ ಕೊಟ್ಟಾರ ಹೇಳು. ಅದನ್ನ ಅರ್ಥ ಮಾಡ್ಕೊಳ್ದ ನಮ್ಮ ಅವ್ವ ನಮ್ಮನ್ನ ಜೀತಾಳ್ನಂಗೆ ನೋಡ್ತಾಳೆ, ಅವ್ರನ್ನ ಉಪ್ಪರಿಗೆ ಮೇಲೆ ಕುಣಿಸ್ತಾಳೆ. ಈಗ ಕುಣಿಸ್ಲಿ ಸುಮ್ಕಿರು. ಈಗ ಅಕ್ಕಿ ಇರಲೇ ಒಂದು ಹದಿನೈದು ತಿಂಗಳು ನೀನು ಬರಬೇಡ, ನಾನು ವಾರಕ್ಕೊಂದ್ಸತಿ ಬಂದು ಬಂದು ನೋಡ್ಕೊ ಹೋಯ್ತೀನಿ ನಿನ್ನ. ಇರು ನೀನು, ತಲೆಗೆಡ್ಸ್ಕೊಬೇಡ, ಆರಾಮಾಗಿ ಬಂತವಿಂದ ಬರೀ ನಾನು ಸೇವೆ ಮಾಡೋದೇ ಆಗದು ನೀನು. ಇರು ಇರು.
ಅಯ್ಯೋ ನಡಿ ಮರೆ, ಅವ್ರ ಕೂಡ ಆಡ್ಕೊಂಡು ನಮ್ಮ ಬದುಕು ನಮ್ಮ ಬಾಳ ಹಾಳು ಮಾಡ್ಕೊಳಕ್ಕದ, ನಡೀರಿ ಬೇಡ. ಅಯ್ಯೋ ಇನ್ನೊಬ್ಬ ಮೈದಾನೆ, ಅವನೊಬ್ಬ ಮದುವೆ ಮಾಡಿ ನೇರ್ತ್ ಮಾಡ್ಬಿಟ್ರೆ ಆಮೇಲಿಂದ ನಮ್ಮ ಪಾಲಿನ ಆಸ್ತಿ ನಮ್ಗೆ ಸಿಗ್ತದೆ, ಮನೆ ಸಿಗ್ತದೆ. ಈಗ ನೋಡು ನಮ್ಮ ಅತ್ತಿಗೆನು ನಮ್ಮ ಅಣ್ಣ ನಿಂಗೆ ದೂರ ಆದ್ರು ದೂ ಹೋದ್ರು ನನ್ನ ಮದುವೆ ಮಾಡ್ದಾನೆ ಅಂತ ಪಾಪ ಅವನೇನು ತಪ್ಪು ಮಾಡಿದ್ದಾನು, ಬೇಡ ನಡೀರಿ.
ಏಯ್ ನಿಂಗೆ ಗೊತ್ತಿಲ್ಲ ಕಣೆ ನಿನಗೆ, ಇವ್ರಿಗೆ ಅದ ಆಗ್ತಾನೆ ಗೊತ್ತಾಗೋದು. ಈಗ ನಾನು ಹೇಳೋದೊಂದು, ಅವ್ರ ಮನೆ ಶ್ರೀಮಂತಿಕೆ ಇದ್ರೆ ನಮ್ಮ ಅವ್ವನಿಗೇನು ನಮಗೆ ಕೊಡ್ತಿದ್ಲ ಸರಿ, ಈಗ ಅವನು ಚೆನ್ನಾಗಿ ನೋಡ್ಕೋಬೋದು, ಹಿರಿ ಮಗ ಹಿರಿ ಸೊಸೆ. ನಮಗೂ ಏನು ಬರ್ತಿದ್ದು? ನಾವು ಮಾತ್ರ ಕೆಲಸ ಮಾಡ್ಬೇಕಂತೆ, ಅವ್ರಿಬ್ರು ಬೆಚ್ಚಗೆ ರೂಮ ಮನಿಕೋಬೇಕಂತೆ. ಹಿಂಗೆ ಬುದ್ಧಿ ಕಲಿಯೋದು ನಮ್ಮವ್ವ. ಒಂದು ಅಡುಗೆ ಮಾಡೋಕ್ಕಿಲ್ಲ, ಒಂದು ಏನು ಮಾಡೋಂಗಿಲ್ಲ ನಮ್ಮ ಮುತ್ಕೆ ಇದು ಹೇಳು. ಎಲ್ಲ ನಿನ್ನ ಜೀವನ ತೆಗಿತಾರೆ, ಮನೇಲಿ ಹೊಲ್ತವೆ ನೀನು ಮಾಡಬೇಕು ಅಂತೇನೆ ಬರ ಏನು ಬಂದಿದ್ದು. ಸುಮ್ಮನಿರು ನೀನು, ಒಂದು ಹದಿನೈದು ತಿಂಗಳು ಇರು ನೀನು, ನಾನು ಬರ್ತೀನಿ ವಾರಕ್ಕೊಂದ್ಸತಿ ಕೇಳಿ ಯಾಕೆ ಕರ್ಕೊ ಬಂದಿರಲ್ಲ ನೀನು ಅಂತ. ಆಮೇಲೆ ಇಳಿಸ್ತೀನಿ ಸರಿಯಾಗಿ ಮರುವಾದಿಯಾ.
ಅಯ್ಯೋ ಅವ್ರು ಆಡ್ತಾರೆ ಬಿಟ್ಟು ನೀವು ಹಂಗೆ ಆಡಿದ್ರೆ ಅದ್ರ ಸುಮ್ಕಿರಿ, ಮನೇಲಿ ಮನೆ ಕುಲ ಅನ್ಸದ. ಅವನ ಹಬ್ಬ ಒಂದು ನೇರ್ಪ್ ಮಾಡ್ಬೇಕು, ಇದನ್ನ ನೇರ್ಪ್ ಮಾಡಿ ನೀವು ತಲೆಗೆಡ್ಸ್ಕೊಬೇಡಿ. ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ ಹಂಗೆ ನೀವು? ಅದೇನೋ ಅಂತಿದ್ರಂತೆ ಹಂಗೆ ತಲೆಗೆಡ್ಸ್ಕೊಂಡು ಕುತ್ಕೊಬೇಡಿ ನೀವು, ಸುಮ್ಮನೆ ನದ್ನಾಗಿತ್ತವ. ಅದೇನೋ ಇದೊಂದೊಂದು ಮದುವೆ ಆಗಂಟವ, ಹೆಂಗಿರ್ಬೇಕು ಹಂಗೆ ಇರೋದ್ ಕಲೀರಿ.
ಬೇಡ ಅಂತ ಹೇಳ್ತದೆ ಮತ್ತೆ ನಾವು ಅದನ್ನೇ ಹೇಳ್ತಾ ಇದ್ದಿದ್ದು. ಅವ್ರನ್ನ ಯಾವಾಗ ಇರಬೇಡ ಅನ್ನೋದು ಒಂದು ಕಣ್ ಸುಣ್ಣ ಒಂದು ಕಣ್ ಬೆಣ್ಣೆ. ಇವು ನಾನು ಓದಿ ಅನ್ಕೊಂಡು ಸುಮ್ಮನೆ ಅದೇ ಆಯಿತು ಅಂತ. ಈಗ ಬರೀ ಉದ್ದಿನ ಉದ್ದಿಗೂ ಬರೀ ಇವ್ರದ್ದೇ ಇದೇ ಆಗೋಯ್ತು ಅಂದಾಗ ನಾವು ಜೀತಾಳಂಗೆ ಕೆಲಸ ಮಾಡಕ್ಕೆ ನಮ್ಗೆ ಹಣೆ ಬರ್ ಬಂದಿದ್ದದ. ಇರ್ಲಿ ಸುಮ್ಕಿರಿ ಹೊಸ ದಿವಸ ಇವಳು ಇಲ್ಲೇ ಇರ್ಸ್ಕೊಳ್ಳಿ. ನಾನು ಬರ್ತೀನಿ ಆಗ ವಾರಕ್ಕೊಂದೊಂದ್ಸತಿ ಬರ್ತೀನಿ. ನಮ್ಮ ಅವ್ವ ಹೋಗಾಗ ಒಂದು ಒಂದಿಷ್ಟು ಕಾಸು ಕೊಡಬೇಕು, ಈಗ ಒಂದು ರೂಪಾಯಿ ಕಾಸು ಕೊಡೋಕ್ಕಿಲ್ಲ. ಹೆಂಗೆ ಮಾಡ್ಬೇಕು ನಾವು? ಒಂದು ಮುಗಿಂತ ಕಿರತ್ತ ಬರಾಗ ಕರೆಕ್ಟಾಗಿ ಬರ್ಚಾರ್ಜ್ಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟು ಕಳಿಸ್ತಾಳೆ. ಏನಾರೇ ಅಲ್ಲಿ ನೀವು ಇಲ್ಲಿಂದ ಹೋದಷ್ಟು ನೀವು ಹಿಂಗೆ ಆಡಿದ್ರೆ ಎಲ್ಲವ್ರ ಅತ್ತೆ ಅವ್ರ ಮಾವ ಎಲ್ಲರೂ ಚಾಟಿ ಹೇಳಿ ಕಳ್ಸೋರು ಅನ್ಕೊಳಕ್ಕೆ ಇವ್ರ. ಸುಮ್ಮನಿರಿ ಬೇಡ. ಈಗ ಅವ್ನ ಹಬ್ಬನೊಂದು ನೀರು ಮಾಡಗಂಟ ಮುಂದೆ ನಿಂತು ಮಾಡ್ಬಿಡಿ. ನೋಡು ನಮ್ಮ ಅಣ್ಣನ ಮುತ್ಕಿರಲ್ಲವ ಹಿಂಗೆ ಕೈ ಕೊಟ್ರಲ್ಲ ನನಗೆ ಅಂತ ಒಯ್ದನ್ಗೂ ಬೇಜಾರು ಮಾಡ ಮಾಡೋದು ಬೇಡ. ಒಳ್ಳೆ ಹುಡುಗ ಪಾಪ ಸಾಲಕ್ಕೆ. ಅದು ಯಾಕೆ ಸುಮ್ಮನೆ ನೀವು ನಿಂತ್ಕೊಂಡು ಮದುವೆ ಮಾಡಿಬಿಟ್ಟು ಆಮೇಲೆ ಬೇರೆ ಆಗಿರಿ. ಈಗ ಸುಮ್ಮನೆ ಮನೇಲಿ ಇಲ್ದೋದು ಕದ್ನ ಶುರು ಮಾಡ್ಕೋಬೇಡಿ. ಅಲ್ಲ ಕಣ್ಮವ, ಇದ್ದಕ್ಕಿದ್ದಂಗೆ ಅದೇ ಕದ್ಗೆಟ್ಟೋದದು, ಅದೇ ಜಗಳ ಬಂದದ್ದು ಮನೇಲಿ. ನಾನು ಹೇಳೋದು ಈಗ ನಂಗೆ ಹುಷಾರೇ ತಪ್ಪತೆ, ಇಲ್ಲಿ ಬಂದೆ ಊಟ ಮಾಡಿದೆ ಹುಷಾರು ತಪ್ಪತೆ ಅನ್ಕೊಳ್ಳಿ. ಬಂದೋಳು ಎಲ್ಲ ಮಗ ಹಿಂಗೆ ಆಗಲ್ಲ ನಿನ್ನ ಪರಿಸ್ಥಿತಿ ಹಿಂಗೆ ಆಗಿದೆಯಲ್ಲ, ಕಂಗೆಟ್ಟು ಹೋಗಿದೆಯಲ್ಲ, ಯಾಕೆ ಹಿಂಗೆ ಆಗಿದೆ ಅನ್ಕೊಂಡು ಒಂದು ಒಳ್ಳೆ ಮಾತು ಬರ್ನಿವಲ್ಲ.
ಈಗ ನನಗೆ ಹುಷಾರಾದನೋ ಇಲ್ವೋ ಅನ್ನೋದು ಅದೇ ಒಂದು ಯೋಚನೆ ಆಗೋಗಿತ್ತು. ಅಯ್ಯೋ, ನಾನು ಒಳ್ಳೆ ಗಂಡ ಇರ್ತೀವಿ, ಒಂದು ಒಳ್ಳೆ ಗಂಡ ಆಗ್ನಿಲ್ಲ, ಮುಗಿಗೆ ಒಂದು ಒಳ್ಳೆ ತಂದೆ ಆಗ್ನಿವಲ್ಲ ನಾನು ಇಲ್ಲಿ ಗಂಟ್ಲು ಅನ್ಕೊಂಡು ಅದನ್ನೇ ಯೋಚನೆ ಮಾಡೀನಿ. ಏನಾದ್ರು ಹೆಚ್ಚು ಕಮ್ಮಿ ಆಗಿ ಸತ್ತೋಗ್ಬಿಟ್ರೆ ಏನು ಮಾಡೋದೆ ನಾನು ಅಂದ್ಕೊಂಡು. ಅಂಥದ್ರಲ್ಲಿ ನನ್ನ ಜೀವ ಕೈಲಿ ಹಿಡ್ಕೊಂಡು ಕುಂತೀವಿ. ನೀ ಬಂದೋಳು ಇವಳು ಒಳ್ಳೇದು ಕೆಟ್ಟದ್ದು ನೋಡ್ದಾನೆಯ. ಸತ್ರು ಸಾಯಿ ಇದ್ರಿರು, ನಾನು ಮಾತ್ರ ಕಾಸು ಖರ್ಚು ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಹೋದ್ಲಲ್ಲ ಅವಳು ಹೆಣ್ಣಿನ ಮೇಕ್ ಹಾಕೊಂಡ್ಲಕ್ಕ. ಹಾಂ, ಹೆಣ್ಣಿನ ಮೇಕ್ ಹಾಕೊಳಕತ್ತೆ ಮವ ಹೇಳಿ ನೀವೇ. ನನ್ ಕುಬ್ ಬೇಜಾರಕ್ಕಿಲ್ವ, ಕೋಪತ್ತಕ್ಕಿಲ್ವ ನನಗೆ? ಅವ್ನು ಬೋಸ್ಲಿ ಬಿಡಿ. ಏನು ನಾನು ಒಬ್ಬನ್ನೇ ಎತ್ತೀರ ಅವಳು. ಅವನ ಅವನು ನನಗಿಂತ ಏಳು ಹಿರಿಯವನು ಅವನು. ಎಷ್ಟೊತ್ತಿನಲ್ಲೂ ಮನೆ ಕೊಡೋದು, ಅವಳುವೆ ಮನೆ ಕೊಡೋದು ಎಷ್ಟೊತ್ತಿನಲ್ಲೂ. ಒಂದು ಹೊಲ್ತಕ್ಕೆ ಹೆಂಗಿದ್ದದು ಅಂತ ತಿರುಗಿ ನೋಡಕ್ಕಿಲ್ಲ ಅವನು. ನಮ್ಮದಕ್ಕೆ ಒಂದು ದಿವಸ ಹೊಲ್ತಕ್ಕೆ ಇಟ್ಟೊತ್ಕೊ ಬಂದಿಲ್ಲ. ನಾನು ಇರ್ತೀಗ ಹಣೆ ಬರ್ ಬಂದಿದ್ದದ ಯಾವಾಗಲೂ ಇವಳೆ ಸಾಯ್ಬೇಕಲ್ಲ. ಅದನ್ನ ಕೇಳ್ತೀನಿ, ಯಾಕೆ ನ- ಏರಿ ಮಗನ್ಗೊಂಥರ ಕಿರಿ ಮಗನ್ಗೊಂಥರ ಯಾಕೆ? ಅವಳು ಶ್ರೀಮಂತಿಕೆ ಇದ್ರೆ ಅಪ್ಪನ ಮನೇದು ಅವಳಿಗಿರ್ತದೆ, ನಮ್ಗೇನಾದ್ರು ಬಂದದ ಅಂತ ಕೇಳ್ತೀನಿ. ಕೇಳ್ದಾಗಲೇ ಗೊತ್ತಾಗೋದು. ನಾನು ಹಿಂತಿರಿಕ ಮಾತಾಡ್ಬಿಡ್ದು ನಮ್ಮ ಅವ್ವನಿಗೆ. ಅಯ್ಯೋ, ಯಾಕೆ ಹಿಂತಿರಿಕ ಮಾತಾಡ್ಬೇಕು ಅನ್ಕೊಂಡು ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಇಲ್ಲಿ ಗಂಟ್ಲು ಬಂದಿದ್ದಕ್ಕೆ ಏನು ಉಪಯೋಗ ಆಯಿತು? ಹಾಂ, ಇವಳು ನನ್ನೇ ಸತ್ರ ಸಾಯ್ಲಿ ಅಂದ್ಬಿಟ್ಟು ಹೋದ್ಮೇಲೆ ನಾವೇ ತಲೆ ಕೆಡ್ಸ್ಕೋಬೇಕು ನಾವು.
ಆಯ್ತು, ಸುಮ್ನಿರಿ. ಅಯ್ಯೋ, ಸೋತ್ರ ಸುಖ ಬಾಳು, ಸುಮ್ಕಿರಿ ನೀವು, ತಲೆಗೆಡ್ಸ್ಕೊಬೇಡಿ ನೀವು.
ಸರಿ ಆಯಿತು, ಇದ್ಬಿಟ್ಟು ಬಾ. ಒಂದು ತಿಂಗಳು ನಾನು ಬರ್ತೀನಿ ವಾರ ವಾರಕ್ಕೂ. ಒಂದು ಹದಿನೈದು ತಿಂಗಳು ಇರು ನೀನು ನೆಮ್ಮದಿಯಾಗಿ.
ಹ್ಞೂ ಸರಿ ಕಣ್ರಿ, ಆಯಿತು.
ಇರಿ ಒಂದು ನಾಲ್ಕು ದಿವಸ ಇರಿ, ಇನ್ನೊಸಿ ಬೇರ್ನಿಂದ ಔಷಧಿ ಅದನ್ನು ಕುಡ್ಕೊಂಡು ಹೋಗಿರು ಅಮ್ಮಕ್ಕೆ.
ಇಲ್ಲ, ತೋರ್ಸ್ಕೊಟ್ಟಾರಲ್ಲ ಹೆಂಗೆ ಕುಡಿಯೋದು ಅಂತ ನಾನು ಕುಡ್ಕತೀನಿ ಬಿಡಿ. ಏನಿಲ್ಲ, ಚೆನ್ನಾಗಿವ್ನಿ ಕತೆ. ಸಿಕ್ಕಿಲ್ಲ, ಹುಷಾರು ಕಣಪ್ಪ, ಹುಷಾರು. ಇದ್ದಿರ ಆಗೋದು ಇನ್ನೊಂದು ಎರಡು ದಿವಸ. ಇಲ್ಲ, ಬರ್ತೀನಿ ಸುಮ್ಕಿರಿ, ಆ, ಬರ್ತೀನಿ ಮಗಳೇ, ಬರೋಣವ.
ಹ್ಞೂ ಅಪ್ಪ, ಅಪ್ಪ ಹುಷಾರು ಕಣಪ್ಪ.
ಹ್ಞೂ, ನಾನು ಹುಷಾರಾಗಿರ್ತೀನಿ, ನೀನು ಹುಷಾರಾಗಿರು. ಹ್ಮ್, ಬರ್ತೀನಿ. ಆ, ಬರ್ತೀನಿ ಕಲೆ ಗೌರಿ. ಅತ್ತೆ ಮಾವ, ನಾನು ಬರ್ತೀನಿ. ಹ್ಞೂ, ಬಾಪ್ಪ, ಒಳ್ಳೇದಾಗ್ಲಿ ಕಣಪ್ಪ.
ಹ್ಞೂ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಕಣಪ್ಪ.
ಒಳ್ಳೇದಾಗಲಿ ಒಳ್ಳೇದಾಗಲಿ, ಚೆನ್ನಾಗಿರಿ. ಗೌರಿ, ಬರ್ತೀನಿ.
ಹ್ಞೂ ಸರಿ, ಹೋಗ್ಬಿಟ್ಟು ಬನ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.